ನಲ್ವತ್ತು, ವೆರಿ ಗುಡ್. ಏ ಎಲ್ಲರೂ ಹೀರೆಕಾಯಿ ನಲ್ವತ್ತು ರೂಪಾಯಿ ಚೀಪ್ ಆಗಿದೆ, ದಯಮಾಡಿ ಬಂದು ತಗೊಳ್ಳಿ.
ಆ ಕಡೆ ಮೂವತ್ತು ಮಾರ್ತವ್ರೆ.
ಮೂವತ್ತು ಮಾಡ್ತಾರ? ಏ ಇಲ್ಲ ಇಲ್ಲ ಇಲ್ಲ. ಸವಿ ಸವಿವೇ ತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ.
ಇವತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವತಿಯಿಂದ ಈ ಐತಿಹಾಸಿಕವಾಗಿರುವಂಥ ಎಡೆಯೂರು ಸಿದ್ಧಲಿಂಗೇಶ್ವರ ಸನ್ನಿಧಿಯಲ್ಲಿ, ಅಂದರೆ ಯಡಿಯೂರಿನ ಸಂತೆಯಲ್ಲಿ ಕನ್ನಡ ಸಾಹಿತ್ಯವನ್ನು ಕುರಿತು ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದೆ.
ಮಾತಾಡ್ಬೇಡ.
ಇದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ನಮ್ಮ ಕಪ್ಪಣ್ಣ ಅವರು. ಅವರು ಇದೇ ಗ್ರಾಮದ ಪಕ್ಕದಲ್ಲಿ ಜಲ್ದಿಗೆರೆಯವರು. ಕರ್ನಾಟಕದ ಸಾಂಸ್ಕೃತಿಕ ಲೋಕದಲ್ಲಿ ಬಹಳ ದೊಡ್ಡ ಹೆಸರನ್ನು ಪಡೆದಿರೋ ಕಪ್ಪಣ್ಣ ಅವರು ನಮ್ಮ ಊರಿನ ಸಂತೆಯಲ್ಲಿ ಸಾಹಿತ್ಯವನ್ನು ಶುರು ಮಾಡಬೇಕು ನಾವು ಅಕಾಡೆಮಿಯಿಂದ ಅಂತ ಹೇಳಿದಾಗ ಬಹಳ ಸಂತೋಷವಾಗಿ ನಾವಿಲ್ಲಿ ಬಂದಿದ್ದೀವಿ. ನಮ್ಮ ಸದಸ್ಯರಾದಂಥ ಸುಮಾ ಸತೀಶ್ ಅವರು ಇದನ್ನೆಲ್ಲ ಸಂಘಟನೆ ಮಾಡೋದಕ್ಕೆ ಶ್ರಮ ಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಿನ ಯಡಿಯೂರು ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರಾದಂಥ ಹನುಮಂತಯ್ಯನವರು ಮತ್ತು ಅವರೆಲ್ಲ ಸ್ನೇಹಿತರು ಮಂಜುನಾಥ್ ಇವರೆಲ್ಲರೂ ಕೂಡ ಬಹಳ ಶ್ರಮಪಟ್ಟು ಇಲ್ಲಿ ಈ ಸಂತೆ ಒಳಗೆ ಇವತ್ತು ಪಂಪನ್ ಕುರಿತು, ಕುಮಾರವ್ಯಾಸನನ್ನು ಕುರಿತು, ಬಸವಣ್ಣ ಅವರನ್ನು ಕುರಿತು, ಕುಮಾರ್ ಕುವೆಂಪು ಅವರನ್ನು ಕುರಿತು, ಸರ್ವಜ್ಞ, ಬೇಂದ್ರೆ, ಕನಕ, ಪುರಂದರ, ಹರಿಹರ, ರಾಘವಾಂಕ, ರನ್ನ, ಜನ್ನ ಈ ಥರದವ್ರು ಯಾರ್ಯಾರು ಮಾತಾಡಕ್ಕೆ ಸಾಧ್ಯವೋ ನಮ್ಮ ಜನಗಳಿಗೆ ಹೇಳಬೇಕಾಗಿದೆ. ಈ ಈ ಕಾರ್ಯಕ್ರಮದೊಳಗಡೆ ನಮ್ಮ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸಿದ್ಲಿಂಗಪ್ಪನವರು, ಯೋಗೇಶ್ವರಪ್ಪ ಅವರು, ಅವರು ಅನೇಕ ಜನ ಸ್ನೇಹಿತರುಗಳು ಬಂದಿದ್ದಾರೆ. ಅದೇ ಅಷ್ಟೇ ಅಲ್ಲ, ಕರ್ನಾಟಕದ ಹೆಸರಾಂತ ಸಿ ವಿ ಜಿ ಪಬ್ಲಿಕೇಶನ್ನ ಸಿ ವಿ ಜಿ ಚಂದ್ರು ಅವರು, ಅಕ್ಕ ಪ್ರಕಾಶನದ ವಿಶ್ವಕಂಠೇಗೌಡರು, ಈಗ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ. ಬೇರೆ ಬೇರೆ ಕಡೆಯಿಂದ, ನೆಲಮಂಗಲದಿಂದ ಬಂದಿದ್ದಾರೆ, ಈ ಕಡೆ ನಾಗತಿಹಳ್ಳಿಯಿಂದ ಬಂದಿದ್ದಾರೆ, ಬೆಳ್ಳೂರು ಕ್ರಾಸಿಂದ ಸಾಹಿತ್ಯಾಸಕ್ತರು ನಮ್ಮ ನಾರಾಯಿತ ಇರ್ಬೋದು, ದಿನೇಶ್ ಎರಕನಹಳ್ಳಿ ಇರ್ಬೋದು, ಇಂಥವರೆಲ್ಲ ಬಂದಿದ್ದಾರೆ. ಎಲ್ಲರ ಉದ್ದೇಶ ಏನು ಅಂತಂದ್ರೆ ಕನ್ನಡ ಸಾಹಿತ್ಯದ ಘನತೆಯನ್ನ, ಅದರ ಸೂಕ್ಷ್ಮತೆಯನ್ನ ಜನಗಳಿಗೆ ತಿಳಿಸಬೇಕಾಗಿದೆ. ನಾವು ಕನ್ನಡ ಮೇಷ್ಟ್ರುಗಳಾಗಿದ್ದವ್ರು ಇಲ್ಲಿವರೆಗೆ ಬರೀ ಕ್ಲಾಸ್ ರೂಮಲ್ಲಿ ಪಾಠ ಮಾಡೋಕ್ಕೆ ಪಂಪನ್ನ ಚಂಪನ್ನ ಎಲ್ಲ ಇಟ್ಕೊಂಡಿದ್ದವು. ಆದರೆ ಈಗ ಬರೀ ನಾವು ಮಾತ್ರ ಪಾಠ ಮಾಡಿದ್ರೆ ಸಾಲದು, ನಮ್ಮ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ ಅನ್ನೋ ಕಾರಣಕ್ಕೆ ಹೇಳ್ಕೊಟ್ರೆ ಸಾಲದು. ಅದರ ಮೌಲ್ಯಗಳನ್ನು, ನಮ್ಮ ಕವಿಗಳು ಹೇಳಿರುವ ಮಾನವೀಯ ಮೌಲ್ಯಗಳನ್ನಿರ್ಬೋದು, ಸಾಂವಿಧಾನಿಕ ಆಶಯಗಳನ್ನಿರ್ಬೋದು, ಪ್ರಜಾಪ್ರಭುತ್ವದ ಅನೇಕ ಸೂಕ್ಷ್ಮಗಳನ್ನಿರ್ಬೋದು, ಇವೆಲ್ಲವನ್ನು ನಮ್ಮ ಜನಕ್ಕೆ ತಿಳಿಸಿ ಹೇಳಬೇಕಾಗಿದೆ. ಕನ್ನಡದ ಪರಂಪರೆ ಅನ್ನೋದು ಬಹಳ ದೊಡ್ಡದು. ಎಷ್ಟು ದೊಡ್ಡದು ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪೀಠಿಕೆಯಲ್ಲಿ ಯಾವ್ಯಾವ ಸಂಗತಿಗಳನ್ನ ಬಾಬಾ ಸಾಹೇಬರು ಹೇಳಿದಾರೋ ಅದನ್ನು ಕನ್ನಡ ಸಾಹಿತ್ಯ ಕವಿರಾಜ ಮಾರ್ಗ ಕಾಲದಿಂದಲೂ ಹೇಳ್ಕೊಂಡು ಬಂದಿದೆ. ಅಂಥ ಮೌಲ್ಯಗಳನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ರೆ ನಮ್ಮಂಥ ದರಿದ್ರರು ಮತ್ತೊಬ್ರು ಇಲ್ಲ ಅಂತಾನೆ ನನ್ನ ಭಾವನೆ.
ನಮ್ಮ ಜನರಿಗೆ ತಲುಪಿಸೋದು ಅಂದ್ರೆ ಏನರ್ಥ? ಅವರೇನು ನಮಗಿಂತ ಕಡಿಮೆಯಾ? ಅವರು ನಮಗಿಂತ ಶ್ರೇಷ್ಠವಾದವರು. ಕವಿರಾಜ ಮಾರ್ಗಕಾರನೇ ಹೇಳ್ತಾನೆ, ಈ ಜನ ಎಂಥವ್ರು ಕನ್ನಡಿಗರು ಅಂದ್ರೆ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತ ಹೇಳ್ತಾನೆ. ಇವ್ರು ಯಾವ ಪುಸ್ತಕನೂ ಓದಿರೋದು ಬೇಡ, ಮಹಾಕಾವ್ಯಗಳನ್ನ ಪ್ರಯೋಗ ಮಾಡೋದ್ರಲ್ಲಿ ಬಹಳ ಪರಿಣಿತವಾದ ಮತಿಯನ್ನ ಹೊಂದಿದ್ರು ಅನ್ನೋದು ಕವಿರಾಜ ಮಾರ್ಗಕಾರ ಹೇಳುವಂತ ಮಾತು. ಆ ಹಿನ್ನೆಲೆ ಒಳಗೆ ನೋಡಿದ್ರೆ ನಮ್ಮಲ್ಲಿರುವ ಜನಪದ ಮಹಾಕಾವ್ಯಗಳಿದಾವಲ್ಲ, ಅದು ಈ ಯಡಿಯೂರು ಇರ್ಬೋದು, ನಾಗಮಂಗಲ ಇರ್ಬೋದು, ಈ ಸುತ್ತ ಸುತ್ತಮುತ್ತ ಇರುವ ಗ್ರಾಮಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಜನಪದ ಕೃತಿಗಳು ನಮಗೆ ಎಚ್ ಎಲ್ ನಾಗೇಗೌಡರ ಕಾಲದಿಂದ, ಜಿ ಶಂ ಪರಮಶಿವಯ್ಯ ಅವರ ಕಾಲದಿಂದ ಸಿಕ್ಕಿದಾವೆ. ನೋಡಿ, ಮಂಟೇಸ್ವಾಮಿ ಅಂತ ಮಹಾಕಾವ್ಯ, ಮಲೆ ಮಹದೇಶ್ವರನಂತ ಮಹಾಕಾವ್ಯ, ಜುಂಜಪ್ಪನ ಕಾವ್ಯ ಇರ್ಬೋದು, ಅಥವಾ ಅರ್ಜುನ ಜೋಗಿ ಕಾವ್ಯ ಇರ್ಬೋದು, ನಂಜುಂಡೇಶ್ವರನ ಕಾವ್ಯ, ಬಿಳಿಗಿರಿ ರಂಗನ ಕಾವ್ಯ, ಸವದತ್ತಿ ಯಲ್ಲಮ್ಮನ ಕಾವ್ಯ, ಇವೆಲ್ಲವನ್ನ ರಚನೆ ಮಾಡಿರೋ ಈ ತರ ಸಾಮಾನ್ಯ ಜನ. ಈ ಸಾಮಾನ್ಯ ಜನಕ್ಕೆ ಎಷ್ಟೋ ಸಾವಿರ ವರ್ಷಗಳಿಂದ ವಿದ್ಯೆ ಇರಲಿಲ್ಲ, ಅವ್ರಿಗೆ ಅಕ್ಷರ ಜ್ಞಾನ ಇರಲಿಲ್ಲ. ಆದರೂ ಅವರು ಮಹಾಕಾವ್ಯಗಳನ್ನ ನಿರ್ಮಾಣ ಮಾಡ್ಕೊ ಇವತ್ತು ಹಳ್ಳಿಗಳಲ್ಲಿ ಅವರು ಆಡುವ ರಾಮಾಯಣ, ಮಹಾಭಾರತದ ಕುರುಕ್ಷೇತ್ರ ಈ ಥರದ ನಾಟಕಗಳನ್ನ ಗಮನಿಸಿದ್ರೆ ಅವರ ಅಭಿರುಚಿ ಎಷ್ಟು ಎತ್ತರದಲ್ಲಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನಾವು ಸಾಹಿತ್ಯವನ್ನ ಬರೀ ನಗರದಲ್ಲಿರೋರಿಗೆ ಮಾತ್ರ ಹೇಳ್ಬೇಕು, ಹಳ್ಳಿ ಜನ ಕೇಳಬಾರ್ದು ಅನ್ನೋ ರೀತಿ ಒಳಗೆ ಇರೋದಿದೆಯಲ್ಲ, ಇದು ತಪ್ಪು. ಇವತ್ತು ಸಾಹಿತ್ಯ ಅಕಾಡೆಮಿ ತನ್ನ ವಿದ್ವತ್ ಜಗತ್ತನ್ನ ಬಿಟ್ಟು ಸಾಮಾನ್ಯ ಜನರ ಬಳಿಗೆ ಬರ್ತಾ ಇದೆ. ಆ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಸಾಹಿತ್ಯ ಅಕಾಡೆಮಿ ಹಮ್ಮಿಕೊಂಡಿದೆ. ಇವತ್ತು ಸಂತೆಯಲ್ಲಿರುವ ಎಲ್ಲ ಜನರಿಗೆ ನಾವು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಪಂಪ, ಕುಮಾರವ್ಯಾಸ ಮುಂತಾದವರನ್ನ ನಾವು ಹೇಳೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಇವತ್ತು ಈ ಸಭೆಯ ಅಧ್ಯಕ್ಷತೆಯನ್ನ ಈ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಎಚ್ ಡಿ ರಂಗನಾಥ್ ಅವರು ವಹಿಸಿದ್ದಾರೆ. ಅನೇಕ ಜನ ಅತಿಥಿಗಳು ಇವತ್ತು ನಮ್ಮ ಜೊತೆಲಿದ್ದಾರೆ. ನೀವೆಲ್ಲ ಸೇರಿರೋದು ನನಗೆ ಬಹಳ ಸಂತೋಷ ಆಗಿದೆ.
ನೋಡಿ, ಅದಕ್ಕೆ ಕನ್ನಡ ಬಹಳ ಶ್ರೇಷ್ಠವಾದ ಭಾಷೆ.